ಶ್ರೀ ಸಾಯಿ ಸೌಹಾರ್ದ ಸಹಕಾರಿ ಸಂಘ ಆರ್ಡಿ ಲಕ್ಕಿ ಡ್ರಾ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಶ್ರೀ ಸಾಯಿ ಸೌಹಾರ್ದ ಸಹಕಾರಿ ಸಂಘ ಚಿಕ್ಕೋಡಿ ಶಾಖೆ ರಾಮದುರ್ಗ ಈ ಸಂಸ್ಥೆಯಿಂದ ಆರ್ಡಿ ಲಕ್ಕಿ ಡ್ರಾ ಅಂತ ವಿನೂತನ ಕಾರ್ಯಕ್ರಮ ಜರುಗಿತು. ಸಾರ್ವಜನಿಕರಿಗೆ ಅನುಕೂಲವಾಗಿರಲಿದೆ. ಈ ಲಕ್ಕಿ ಡ್ರಾದಲ್ಲಿ 250 ಸದಸ್ಯರುಗಳು 18 ತಿಂಗಳವರೆಗೆ ರೂಪಾಯಿ 1000 ಕಟ್ಟಬೇಕು. ಪ್ರತಿ ತಿಂಗಳು ಒಂದು ಡ್ರಾದಲ್ಲಿ ಒಂದು ಅಂಕಿಗೆ ಡ್ರಾ ಇರುತ್ತದೆ. ಒಂದು ಅಂಕಿಗೆ 18,000 ರೂಪಾಯಿ ಇರುತ್ತದೆ. ಇದೇ ರೀತಿ 18 ತಿಂಗಳು 18 ಮಂದಿಗೆ 18,000 ರೂಪಾಯಿ ಕೊಡುತ್ತದೆ. ಉಳಿದ 232 ಜನರಿಗೆ 19ನೇ ತಿಂಗಳು ಅವರು ತುಂಬಿದ 18,000 ರೂಪಾಯಿ ಹಾಗೂ ಆರ್ಡಿಗೆ ಕೊಡ್ತಕ್ಕಂತಹ 8% ಬಡ್ಡಿಯನ್ನು ಹಾಕಿ ಕೊಡಲಾಗುವುದು. ಇದರಿಂದ ಸಾರ್ವಜನಿಕರಿಗೆ ಬ್ಯಾಂಕಿನೊಂದಿಗೆ ವ್ಯವಹಾರ ಮಾಡಿಕೊಳ್ಳಲು ಅನುಕೂಲವಾಗುತ್ತದೆ. ಬ್ಯಾಂಕ್ನೊಂದಿಗೆ ಒಳ್ಳೆಯ ಸಂಬಂಧ ಇಟ್ಟುಕೊಳ್ಳುವುದರಿಂದ ನಮಗೆ ಅವಶ್ಯಕವಿದ್ದಾಗ ಸಾಲವನ್ನು ತೆಗೆದುಕೊಳ್ಳಲು ಅನುಕೂಲವಾಗುತ್ತದೆ. ಹಾಗೂ ನಮ್ಮಲ್ಲಿ ಇದ್ದಂತಹ ಹಣವನ್ನು ನಿಮ್ಮ ಸೇವಿಂಗ್ ಅಕೌಂಟ್ನಲ್ಲಿ ಇಡುವುದರಿಂದ ನಮಗೂ ಕೂಡ ಹಣ ಕೊಟ್ಟಂತೆ ಆಗುತ್ತದೆ. ಈ ಸಂದರ್ಭದಲ್ಲಿ ಬ್ಯಾಂಕಿನ ಸಲಹಾ ಸಮಿತಿ ಅಧ್ಯಕ್ಷರಾದ ಸಹದೇವ್ ಪವಾರ್ ಅವರು ಹಾಗೂ ಉಪಾಧ್ಯಕ್ಷರಾದಂತಹ ವೀರನಗೌಡ ಪಾಟೀಲ್, ನಿರ್ದೇಶಕರಾದ ಸುಭಾಷ್ ಪೇಟೆ, ಎಂಬಿ ಬಾಳಿಕಾಯಿ, ಅಶೋಕ್ ಬೆಡಗಿ, ವೆಂಕಟೇಶ್ ಕೊಂಡ ಮುಂತಾದವರು ಉಪಸ್ಥಿತರಿದ್ದರು.
ಒಂದು ಕಾಯಿನ್ ತೆಗಿ, ಒಂದು ಕಾಯಿನ್ ತೆಗಿ, ಒಂದು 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 ತೆಗಿ, ಒಂದು ಒಂದು ತೆಗಿ.
ರೆಡಿ ಇರ್ಬೇಕು, 4 ಗಂಟೆ ಬಿಡ್ಬೇಕು.